ಪಾರ್ಕ್‌ನಲ್ಲಿ ಕುಳಿತುಕೊಳ್ಳುವಂತಹ ಪ್ರೇಮಿಗಳು ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈ ನಕಲಿ ಪೊಲೀಸ್‌ಗೆ ನೀವು ಟಾರ್ಗೆಟ್ ಆಗಬಹುದು. ಸೊ ಹಾಗಾಗಿ ನೀವು ಎಚ್ಚರವನ್ನು ವಹಿಸಬೇಕು. ಪಾರ್ಕಲ್ಲಿ ಈತ ಅಬ್ಸರ್ವ್ ಮಾಡ್ತಾನೆ ಇರ್ತಾನೆ, ಆಮೇಲೆ ನೇರವಾಗಿ ಬಂದು ಸುಲಿಗೆಗೆ ಮುಂದಾಗ್ತಾನೆ. ಯಾಕೆ ಕೆಟ್ಟದಾಗಿ ನಡೆದುಕೊಳ್ತಿದ್ದೀರಿ ಅಂಥೇಳಿ ರೋಪ್ ಹಾಕ್ತಾನೆ. ಯಾರದ್ದೋ ಜೊತೆ ಬಂದಿರುವವರಿಗೆ ಅಲ್ಲಿಗೆ ಸಹಜವಾಗಿ ಬರುವಂಥ ಪ್ರೇಮಿಗಳಿಗೆ ನಡುಕ ಶುರುವಾಗುತ್ತೆ. ಪೊಲೀಸ್ ಅಂತೇಳಿ ಹೇಳ್ಕೊಂಡು ಪಾರ್ಕ್ನಲ್ಲಿದ್ದವರಿಗೆ ಚಿನ್ನ ಮತ್ತೆ ಹಣ ಸುಲಿಗೆಗೆ ಮುಂದಾಗಿದ್ದಾನೆ. ಈಗ ಈತ ಸಿಕ್ಕಾಕಿಕೊಂಡಿದ್ದಾನೆ.
ಕಾರ್ ಒಳಗೆ ನುಗ್ಗಿ ದಕ್ಷಿಣ ವಿಭಾಗದ ಜಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 5ನೇ ತಾರೀಕಿದೆ ತಿಂಗಳು ಸಂಜೆ ಒಂದು 7:30ರಿಂದ 8:30 ಸುಮಾರಿಗೆ ಕಾರಲ್ಲಿ ಒಂದು ಜಾಗದಲ್ಲಿ ಪಾರ್ಕ್ ಹತ್ರ ಕೂತಿದ್ದು ಒಂದು ಕಪಲ್ಗೆ ಗ್ಲಾಸ್ಗೆ ನಾಕ್ ಮಾಡಿಬಿಟ್ಟು ನಾನು ಪೊಲೀಸು ಮಾತಾಡ್ಸ್ ಚೆಕ್ ಮಾಡಬೇಕು ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.